ಈಗ ಓಡಾಡೋದು ಭಾಳ ಕಷ್ಟ ಇದೆ, ನೈಟ್ ಎಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ. ಈಗ ನಮ್ಮಲ್ಲಿ ಹಳ್ಳಿ ಜನ ಎಲ್ಲ ಟೈಮಿಂಗ್ ಏಳು, ಏಳುವರೆ ಲಾ ಎಂಡ್ ಅಷ್ಟೇ.
ಹೌದು. ಹಾ, ಬಂತು ಬೈಕ್ ಬಂತು, ಬೈಕ್ ಬಂತು,
ಸ್ಲೋ ಮಾಡ್ಲಿಕ್ಕೆ ಸ್ಲೋ ಮಾಡ್ಲಿಕ್ಕೆ
ಬರ್ತದೆ.
ಅಲ್ಲಿ ಜೋಳ ಹಾಕಿದ್ದಾರೆ, ಜೋಳದ ಒಳಗೆ ನೀರು.
ಜೋಳ, ಈ ಜೋಳದೊಳಗಿಂದ ಬರ್ತದೆ ನೋಡಿ ನೀರು. ಇನ್ನು ಮೈ ಜಾಸ್ತಿ ಬಂದ್ರೆ ಇದು ಇನ್ನು ಈ ರೋಡ್ ಬಂದಾದ್ರೆ ಊರ್ ದಾರಿ ಇಲ್ಲ.
ನಮ್ಗೆಲ್ಲ ಹೆಂಗೆ ಬಂದಾಗ ಇಲ್ಲ, ಅಲ್ಲೇ ಊರಲ್ಲೇ ಕುತ್ಕೊಳ್ಳೋದು.
ಹಾ, ಆ ಕಡೆ ಮೇನ್ ರೋಡ್ ಇದೆ, ಅದೆಲ್ಲ ಮುಳುಗ್ ಹೋಗಿದೆಯಲ್ಲ.
ಹಾಂ ಹಾಂ ಅಲ್ಲಿ.
ವೀಕ್ಷಕರೇ, ಮತ್ತೊಮ್ಮೆ ಸ್ವಾಗತ ನಿಮಗೆಲ್ರಿಗೂ. ನೋಡಿ, ನಮ್ಮೂರಲ್ಲಿ ಇನ್ನೂ ಮಳೆ ಕಡಿಮೆ ಆಗಿಲ್ಲ, ಫುಲ್ ಎಲ್ಲ ಕಡೆ ಫುಲ್ ಮಳೆ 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 ಮಳೆ. ನೋಡಿ, ಇವತ್ತೇನಂತ ಹೇಳಿದ್ರೆ ನಮ್ಮನೆ ಹಿಂದ್ಗಡೆ ಒಂದು ಕೆರೆ ಉಂಟು ಇಲ್ಲಿ. ಆ ಕೆರೆಯಲ್ಲಿ ಇಲ್ಲೆಲ್ಲ ಫುಲ್ ನೀರು ತುಂಬಿ ನಮಗೆ ಈ ಕಡೆಯಿಂದ ಆ ಕಡೆ ಹೋಗ್ಲಿಕ್ಕೆ ಆಗಲಾಗಿತ್ತು. ನೋಡಿ, ಇಲ್ಲಿ ಕೆರೆ ಇದೆ, ಇಲ್ಲಿ ಇಲ್ಲಿಂದ ಇಲ್ಲಿವರೆಗೆ ನೀರು ತುಂಬಿತ್ತು ನೋಡಿ, ಇಲ್ಲಿಂದ ಅಲ್ಲಿವರೆಗೆ ನೀರು ತುಂಬಿತ್ತು. ಇಲ್ಲಿ ಮಧ್ಯೆ ಕೆರೆ ಉಂಟು, ಚಿಕ್ಕ ಕೆರೆ ಉಂಟು. ಸೊ ಈ ಕೆರೆಯಲ್ಲಿ ಈ ಕಡೆಯಿಂದ ಆ ಕಡೆ ಹೋಗ್ಲಿಕ್ಕೆ ಆಗಲಾಗಿತ್ತು ನಮಗೆ. ಇವಾಗ ಸ್ವಲ್ಪ ಇಲ್ಲಿ ಅಲ್ಲಿಂದ ಕಾಲುವೆ ಮಾಡಿ ಜೆ ಸಿ ಬಿಯಿಂದ ಅದ್ ಕಾಲುವೆ ಮಾಡಿ ಆ ಕಡೆ ದೊಡ್ಡ ನದಿಗೆ ಬಿಟ್ಟಿದ್ದಾರೆ. ಬನ್ನಿ, ಇವಾಗ ತೋರಿಸ್ತೀನಿ ಹೇಗಿದೆ ಅಂತ ನೋಡಿ. ನೋಡಿ, ಅಲ್ಲಿ ಕಾಲುವೆ ಮಾಡಿ ಆ, ದೊಡ್ಡ ನದಿಗೆ ಬಿಟ್ಟಿದ್ದಕ್ಕೆ ಇಲ್ಲಿ ನಮ್ ಸ್ವಲ್ಪ ಸ್ವಲ್ಪ ಹೋಗ್ಲಿಕ್ಕೆ ಆಗುತ್ತೆ ನೋಡಿ. ಅಲ್ಲಿ ಅದೇ ಅಲ್ಲಿ ಕೆರೆ ತೋರಿಸಿ, ಅಲ್ಲಿ ಚಿಕ್ಕ ಇದು ನದಿ ತರ ನದಿ ಟೈಪ್ ಉಂಟು, ತೋಡು ತೋಡು ಅಂತ ಹೇಳ್ತಾರೆ, ನದಿ ಅಲ್ಲ ತೋಡಿದು. ನೋಡಿ, ಇಲ್ಲಿ ಎಲ್ಲಿಂದ ಹೋಗ್ಬೇಕಂತ ಗೊತ್ತಾಗುದಿಲ್ಲ. ಆ ಕಡೆ ಇಲ್ಲಿ ಸಣ್ಣ ರೋಡ್ ತರ ಮಾಡ್ಕೊಂಡಿದ್ವಿ ನಾವು ನಮಗೆ ತಿರ್ಗಾಡ್ಲಿಕ್ಕೆ ಅಂತ ಹೇಳಿ. ಇಲ್ಲೆಲ್ಲ ಫುಲ್ ನೀರ್ ತುಂಬಿತ್ತು. ಜೆ ಸಿ ಬಿಯಿಂದ ಇವಾಗ ನೀರೆಲ್ಲ ಹೋ ಕಳಿಸ್ಬಿಟ್ಟಿದ್ದಾರೆ ನೋಡಿ. ಇಲ್ಲಿಗೆ ಇದೆ ರೋಡ್, ಇದ್ರ ಆಚೆಗೆ ಗುಂಡಿ. ನೋಡಿ, ಈ ಬೇಲಿ ಆಚೆಗೆ ಆ, ಇದು ಉಂಟು, ತೋಡು ಉಂಟು. ಈ ಬೇಲಿ ಆಚೆಗೆ ನೋಡಿ, ಇಲ್ಲಿ ಬೇಲಿ ಕಾಣಿಸ್ತಾ ಉಂಟಲ್ಲ, ಈ ಬೇಲಿದ ಆಚೆಗೆ ತೋಡು ಉಂಟು. ಬನ್ನಿ, ದಾಟ್ಕೊಂಡು ಬಂದೆ. ಇವಾಗ ಇಲ್ಲಿ ಮೇನ್ ರೋಡ್ ಉಂಟು, ಮೇನ್ ರೋಡಿನ ಆಚೆಗೆ ಮತ್ತೊಂದು ರೋಡ್ ಹೋಗಿದೆ, ಅಲ್ಲಿ ತೋರಿಸ್ತೇನೆ ಸೀನ್ ಹೇಗಿದೆ ಅಂತ ನೋಡಿ. ಅತ್ತ ಇತ್ತ ನೀರು, ಮಧ್ಯದಲ್ಲಿ ಮಾತ್ರ ಫುಲ್, ಮಧ್ಯದಲ್ಲಿ ಮಾತ್ರ ರೋಡ್ ಅಷ್ಟೇ ಕಾಣಿಸುತ್ತೆ. ಆ ಕಡೆ ಈ ಕಡೆ ಆ, ಗದ್ದೆ ಇತ್ತು ಆಕ್ಚುಲಿ, ಗದ್ದೆ ಒಳಗೆಲ್ಲ ನೀರು ತುಂಬಿ ಮಧ್ಯೆ ರೋಡ್ ಮಾತ್ರ ಕಾಣಿಸುತ್ತೆ. ಬನ್ನಿ ತೋರಿಸ್ತೇನೆ, ತುಂಬಾ ಚೆನ್ನಾಗಿದೆ. ಹಾ,
ನೋಡಿ ವೀಕ್ಷಕರೇ, ಈಗ ನಾವು ಹೋಗ್ತಾ ಇದ್ದೇವೆ. ಇಲ್ಲಿ ಸಿರ್ಸಿ ರೋಡು ಬ್ಲಾಕ್ ಆಗೋ ಚಾನ್ಸಸ್ ಆಗಿದೆ. ತುಂಬಾ ಅಂದ್ರೆ ತುಂಬಾ ಮಳೆ ಆಗ್ತಿದೆ ನಮ್ಮೂರಲ್ಲಿ, ಸಿಕ್ಕಾಪಟ್ಟೆ ಮಳೆ ಆಗ್ತಿದೆ. ಇವತ್ತು ಸ್ವಲ್ಪ ಮಳೆ ಕಡಿಮೆ ಅಂತ ಅನ್ಕೊಂಡಿದ್ವಿ ನಾವು. ಬೆಳಗ್ಗೆ ಸ್ವಲ್ಪ ಸೂರ್ಯ ಕಂಡಿತ್ತು, ಆದ್ರೆ ಈಗ ಮಧ್ಯಾಹ್ನದಿಂದ ಮತ್ತೆ ಸಿಕ್ಕಾಪಟ್ಟೆ ನೀರು ಮಳೆ ಆಗ್ತಿದೆ.
ಈಗ ನಿಮ್ಗೊಂದು ದೃಶ್ಯ ತೋರಿಸ್ತೇವೆ ವೀಕ್ಷಕರೇ. ಈ ನಮ್ಮ ವರ್ಧಾ ಹೊಳೆ ಏನಿದೆ, ಎರಡು ಹಳ್ಳಿಗಳನ್ನ ಮುಳುಗಿಸ್ಬಿಟ್ಟಿದೆ ಈಗಾಗಲೇ.
ಅಲ್ಲಿ ನೋಡಿ, ತೋರ್ಸಲ್ಲಿ.
ಇದು ನಮ್ಮ ಸಿರ್ಸಿ ರೋಡ್ ಪಕ್ಕನೇ. ಇದು ನಮ್ಮ ಕೆರೆಯಿಂದ ಬಂದಿರಂತ ನೀರು ನೋಡಿ, ತೋರಿಸಿದಲ್ಲ, ಅಲ್ಲಿಂದ ಬಂದಿರಂತ ನೀರು. ಅಲ್ಲಿ ನೋಡಿ, ಇದು ವರ್ಧಾ ಹೊಳೆ ಎಷ್ಟು ತುಂಬಿದೆ ನೋಡಿ. ಅಲ್ಲಿ ಫುಲ್ ಈ ವರ್ಧಾ ಹೊಳೆ ತುಂಬಿರಂಥದ್ದು ಅದು. ಈಗ ನೀವು ಅದರ ದೃಶ್ಯ, ಒಂದು ಭಯಾನಕ ದೃಶ್ಯ ನಿಮ್ಗೆ ತೋರಿಸ್ತೇವೆ ನೋಡಿ ಇದ್ರದ್ದು. ಇಲ್ಲಿಂದ ನಮಗೆ ಬಹಳ ದೂರ ಇದೆ, ಅದಕ್ಕೆ ಆ ಥರ ಕಾಣ್ತಿದೆ ನೋಡಿ. ಅಲ್ಲಿಂದ ಜನರು ಬರ್ತಿದಾರಲ್ಲ, ಆ ಊರಿನ ಜನರಿಗೆ ಇದು ಒಂದೇ ಹಾದಿ ಉಳಿದಿರೋದು, ಅದು ಮುಳುಗಕ್ಕೆ ಬಂದಿದೆ. ಮಳೆಗಾಲದಲ್ಲಿ ಸ್ವಲ್ಪ ಹುಷಾರಾಗಿ ಹೋಗ್ಬೇಕು ನಾವು ರೋಡ್ ಮೇಲೆಲ್ಲ, ಹಿಂದೆ ಮುಂದೆ ಗಾಡಿ ಮೇಲೆ ಗೊತ್ತಾಗೋದಿಲ್ಲ.
ನಮ್ಮೂರಿನ ಡಬ್ಬ ಹೋಟೆಲ್ ತೋರ್ಸ್ಬೇಕಾಗಿತ್ತು. ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಇವರು ನಾನು ತೋರ್ಸಿನಲ್ಲ ಫಸ್ಟಿಗೆ ಒಂದು ತೋಡು ಅಂತ ಹೇಳಿದ್ನಲ್ಲ, ಆ ತೋಡಿಂದ ಆ ಕಡೆಯಿಂದ ಬಂದಿದ್ದ ನೀರು ರೋಡಿಂದ ಈ ಕಡೆ ಹೋಗ್ತಾ ಉಂಟು ನೋಡಿ.
ಅದು ತೋಡಂದ್ರೆ ಸಣ್ಣ ತೋಡಲ್ಲ ವೀಕ್ಷಕರೇ. ಅಯ್ಯೋ ದೇವ್ರೆ, ಅವ್ರು ಯಾವ ಥರ ಸ್ಪೀಡ್ ಹೋದ್ರು, ಅವ್ರ ಮುಖದ ಮೇಲೆಲ್ಲ ನೀರು. ಮನುಷ್ಯರಿಗೆ ಅಷ್ಟು ಗೊತ್ತಾಗೋದಿಲ್ಲ ಪಾಪ. ಇವ್ರ ಮುಖದ ಮೇಲೆಲ್ಲ ನೀರು ಸಿಡಿತು ನೋಡಿ.
ಇವರು ಸ್ಲೋ ಮಾಡ್ಕೊಂಡು ಬಂದ್ರು, ಅವ್ರಿಗೆ ನೀರು ಸಿಡಿಬೋದು ಅಂತ ಹೇಳಿ. ಇದು ನಿಸರಣ ಮನೆ ಅಲ್ಲ.
ಹಾ, ಇದು ನಮ್ಮ ನಿಸರಣ್ಣನ ಮನೆ. ಇವರು ಎಷ್ಟು ಚೆನ್ನಾಗಿ ಎಮ್ಮೆಗಳನ್ನ ಸಾಕಿದ್ದಾರೆ, ಅವ್ರೊಂದು ವಿಡಿಯೋ ಮಾಡಿ ಹಾಕ್ತೇವೆ ನಿಮಗೆ.
ಲಘು ಲಘು ಬನ್ನಿ ಮತ್ತೆ ಗಾಡಿ,
ಅಕ್ಕ ಅಕ್ಕ ಟೆನ್ ಕರೆಕ್ಟ್ ಟೈಮಿಗೆ ಬಂದಿತ್ತು ಕಾಲ್ ಕಟ್ ಮಾಡಲಿ. ನೋಡಿ ವೀಕ್ಷಕರೇ, ಇದು ಸಿರ್ಸಿ ಮೇನ್ ರೋಡ್. ಇದು ಎಷ್ಟು ಇದು ನೀರು ನುಗ್ಗಿದೆ ನೋಡಿ.
ಲಘು ಬನ್ನಿ ಮತ್ತೆ ಯಾವ್ದಾದ್ರು ಗಾಡಿ ಬಂದ್ರೆ ನಮ್ಮನ್ನು ಮುಳ್ಸ್ಕೊಂಡು ಹೋಗ್ತಾರೆ.
ಲಘು ಮತ್ತೆ ಗಾಡಿ ಬಂದ್ರೆ ಮತ್ತೆ ನಾವು ಇದಾಗ್ಬಿಡ್ತದೆ. ಓಡಿ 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 ಓಡಿ. ಬಂತು ಬೈಕ್ ಬಂತು, ಬೈಕ್ ಬಂತು
ಸ್ಲೋ ಮಾಡ್ಲಿಕ್ಕೆ ಸ್ಲೋ ಮಾಡ್ಲಿಕ್ಕೆ ಬನ್ನಿ. ಇವಾಗ ನೀರಿಗೆ ತೋರ್ಸುವ.
ನೋಡಿ. ಅಲ್ಲಿಂದ ನೀರು ಬರ್ತಾ ಇದೆ. ಅದು ಈಗ ಸ್ವಲ್ಪ ಕಡಿಮೆ ಆಗಿದೆ ನೀರು ಹೋಗಿ.
ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಈ ಕಡೆ ನೀರು ತೋರಿಸಿ.
ನೋಡಿ ಈ ಕಡೆ ಇದು ಹರಿದು ಹೋಗ್ತಾ ನೋಡಿ, ವರ್ಧಾ ನದಿ ಹೋಗಿ ಸೇರ್ತಾ ಇದೆ ನೀರಿದು.
ಅದೇ ನಮ್ಮ ಮನೆ ಹತ್ರ ಇರೋ ತೋಡ್ ಅಂತ ಹೇಳಿದ್ನಲ್ಲ, ಅದೇ ತೋಡಿನ ನೀರಿದೆ.
ಎಷ್ಟು ದೊಡ್ಡ ಕಾಲು ಇದ್ರದ್ದೇ ನೀರು ನೋಡಿ ಅದು.
ಹ್ಮ್
ಇದು ಆಕ್ಚುಲಿ ಇನ್ನೂ ಮೇಲ್ ಮಟ್ಟದಿಂದ ಹೋಗ್ತಾ ಇತ್ತು. ಇವರು ಸ್ಕೂಲ್ ಪಿ ಮಾಸ್ ಮಾಸ್ಟರ್ ಇವರು, ಇವ್ರದ್ದು ಇದೇ ಊರು. ಇವ್ರ ಹತ್ರ ಸ್ವಲ್ಪ ಮಾತು ಮಾತಾಡುವ ಅವ್ರ ಊರ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ. ಆರಾಮಿದೆ ಸರ್?
ಸಾಕಾ ಮಳೆ?
ಆರಾಮ್ ಆರಾಮ್.
ವಿಡಿಯೋ ಮಾಡ್ತಾ ಇದ್ದೇವೆ.
ಈಗ
ಹಾಂ, ಯೂಟ್ಯೂಬ್ ಚಾನಲ್ಗೆ.
ಹಾಂ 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 ಪರಿಸ್ಥಿತಿ ಅಂದರೆ ಇನ್ನು ಈಗ ಸದ್ಯ ಅಡ್ಡಿಲ್ಲ, ರೋಡ್ ಚೆನ್ನಾಗೈತಿ.
ಹೇಗುಂಟು ನಿಮ್ಮೂರಿನ ಪರಿಸ್ಥಿತಿ? ಹಾಂ, ಇನ್ನು ಮ ಜಾಸ್ತಿ ಬಂದರೆ ಇದು ಇನ್ನು ಈ ರೋಡ್ ಬಂದಾದರೆ ನಿಮ್ಗೆ ಊರು ದಾರಿ ಇಲ್ಲ.
ಒಂದು ಮತ್ತೆ ಇನ್ನು ಬಂದಾಗ್ತದೆ. ಇಲ್ಲ, ಅಲ್ಲೇ ಊರಲ್ಲೇ ಕುತ್ಕೊಳ್ಳೋದಾಗ್ತದೆ ಸ್ವಲ್ಪ.
ಹಾಂ, ಆ ಕಡೆ ಮೇನ್ ರೋಡ್ ಇದೆ, ಅದೆಲ್ಲ ಮುಳುಗೋಗಿದೆಯಲ್ಲ.
ಹಾಂ ಹಾಂ ಅಲ್ಲಿ
ಚಾನ್ಸಸ್ ಉಂಟಾ ಇದು ಮುಳುಗೋದು ಈ ರೋಡ್?
ಅಲ್ಲ, ಸದ್ಯ ಹಿಂಗೆ ಎರಡು ದಿನ ಇನ್ನೊಂದು ಸ್ವಲ್ಪ ಮಳೆ ಆಯ್ತಂದ್ರೆ ಮತ್ತೆ ಆಗ್ತೈತಿ.
ಹಾಂ, ಇದು ಕ್ಲೋಸ್ ಆಗ್ಬಿಡ್ತದಲ್ಲ.
ಇದು ಕಂಟಿನ್ಯೂಸ್ ಆಗದೆ.
ಹಾಂ
ನಿನ್ನೆ ಒಂದು ಎರಡು ದಿನ ಮಳೆ ಕಡಿಮೆ ಆಗಿದ್ದಕ್ಕೆ ರೋಡು ನಾರ್ಮಲ್ ಐತಿ.
ಹಾಂ
ಇಲ್ಲ ಅಂದರೆ ಈಗ ಮತ್ತೆ ಈಗ ಸೇಮ್ ಇವತ್ತಿನ ಮತ್ತೆ ಸಂಜೆ ಸ್ಟಾರ್ಟ್ ಆಗೈತಲ್ಲ, ಕಂಟಿನ್ಯೂಸ್ ಇತ್ತಂದರೆ ಮತ್ತೆ ಕಷ್ಟನೇ.
ಹಾಂ,
ನಾವು ಒಂದು ವಾರ ಹಾಂ ಹಂಗಿದ್ರೆ ಸ್ವಲ್ಪ ಕಷ್ಟ ಆಗ್ಬೋದಂತ.
ಮತ್ತೆ ಇನ್ನು ಮೂರು ನಾಲ್ಕು ದಿನ ಮಳೆ ಉಂಟು ಹೇಳ್ತಿದ್ದಾರೆ. ಹಾಂ, ಅದೇ ತೋರಿಸುವ ನಮ್ಮ ವೀಕ್ಷಕರಿಗೆ ಅಂತ ಹೊಂಟಿದ್ವಿ.
ನೀವು ಒಂದ್ಸರಿ ನೋಡ್ಕೊಬಿಡ್ರಿ, ನೀವು ಊರಿಗೆ. ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ, ಒಂದ್ಸರಿ ತೋರಿಸ್ಬಿಡ್ರಿ ಹೆಂಗಿದೆ ವಾತಾವರಣ.
ಹಾಂ, ಸರಿ ಸರಿ.
ಹಾಂ, ಮಿಡ್ಲಲ್ಲಿದೆ ಅಂತ.
ಹಾಂ, ಮಿಡ್ಲಲ್ಲಿದ್ದೀರಿ ಈಗ ನೀವು.
ಹಾಂ
ಇನ್ನು ಎರಡು ದಿನ ಜೀತೆ ಜೋರು ಮಳೆ ಆದರೆ ನಿಮ್ಗೆ ತುಂಬ ಕಷ್ಟ.
ಹಾಂ, ಬರ ಹೊರಗೆ ಬರೋಕ್ಕಾಗಲ್ಲ. ಮತ್ತು ಒಂದು ಎರಡು ಮೂರು ದಿನ ರೆಸ್ಟ್ ಮಾಡ್ಕೊಂಡು ಇಳಿದ್ಮೇಲೆ ಬರ್ಬೇಕು.
ಹಾಂ,
ಇದು ರೋಡು ಸರಿ ಇಲ್ಲ ಮತ್ತೆ.
ಸರಿ ಇಲ್ಲ ರೋಡು, ಆ ಕಡೆ ಭಾಳ ಡೇಂಜರಸ್ ಇದೆ.
ಈಗ ಓಡಾಡೋದು ಭಾಳ ಕಷ್ಟ ಇದೆ, ನೈಟೆಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲ. ಈಗ ನಮ್ಮಲ್ಲಿ ಹಳ್ಳಿ ಜನ ಎಲ್ಲ ಟೈಮಿಂಗ್ ಏಳು ಏಳುವರೆ ಲಾ ಎಂಡ್ ಅಷ್ಟೇ.
ಹೌದು. ಹಾಂ,
ಅದ್ರ ನಂತರ ಓಡಾಡ್ಲಿಕ್ಕೆ ಬರೋದಿಲ್ಲ ಅಂತ. ಫ್ಯಾಮಿಲೀಸ್ ಎಲ್ಲ ಬೈಕಿನ ಮೇಲೆಲ್ಲ ಹೋಗೋದೆಲ್ಲ ಕಷ್ಟ ಆಗ್ತದೆ.
ಸ್ವಲ್ಪ ಹಾಂ ಗೊತ್ತಾಗ್ತದೆ ಜನ.
ಒಂದ್ಸರಿ ನೀವು ವಿಡಿಯೋ ಮಾಡಿರಿ, ಗೊತ್ತಾಗ್ತದೆ ಪೊಸಿಷನ್ ಏನಿದೆ ಹೆಂಗಿದೆ ಅಂತ ಹೇಳಿ. ಹಾಂ ಹಾಂ, ಅಡ್ಡಿಲ್ಲ.
ಸರಿ ಸರಿ.
ಇವರು ನೀವು ವಿಡಿಯೋ ಮಾಡಿರಿ.
ಹ್ಞೂ,
ನೀವು ಬರ್ತೀರಾ ಮತ್ತೆ ಪ್ರಾಕ್ಟೀಸಿಗೆ?
ಹಾ, ಪ್ರಾಕ್ಟೀಸಿಗೆ ನೋಡ್ತೇನೆ ಸರ್, ಟೈಮ್ ಇಲ್ಲ ಆಕ್ಚುಲಿ ನಂಗೆ.
ಪ್ರಾಕ್ಟೀಸಿಗೆ ಹ್ಞೂ
ನೋಡೋಣ, ಟೈಮ್ ಸಿಕ್ಕರೆ ಬರ್ತೇವೆ, ಹೇಳ್ತೇನೆ ನಿಮಗೆ. ಹಾ
ಹಾಂ
ಹಂಗಿದ್ರೆ ನೀವು ಹೇಳಿ, ಹಂಗೆ ಟೈಮ್ ಸಿಕ್ಕರೆ ಬರುತ್ತೆ.
ಹಾಂ ಮತ್ತೆ.
ನೋಡಿ ವೀಕ್ಷಕರೇ, ಹಾಂ, ಇದು ಊರಿನ ಕೆರೆ ಇದು.
ನೋಡಿ, ಇದೆಲ್ಲ ನೀವು ಹೇಳಿದ್ದು ಗೌರಿಕೆರೆ ಅಂತ ಹೇಳಿದಿದೆಯಲ್ಲ, ಗೌರಿ ಎಂತ ಕೆರೆ ಅಂತಾರೆ ಅದಕ್ಕೆ?
ಹಾಂ ಹಾಂ, ಅಂದರೆ ಹಾಂ ಇದಕ್ಕೆ ಗೌರಿ ಕೆರೆ ಅಂತ ಹೇಳ್ತಾರೆ. ಈ ಅಜ್ಜಣ್ಣಿ ಊರಿನವರೆಲ್ಲ ಗೌರಿ ಕೆರೆ ಅಂತ ಹೇಳ್ತಾರೆ ಇದಕ್ಕೆ. ಈ ಊರಿನವರಿಗೆ ಇದೇ ಕೆರೆ, ಮತ್ತು ಇವ್ರಿಗೆ ಬೇರೆ ಕೆರೆ ಇಲ್ಲ. ನೋಡಿ ವೀಕ್ಷಕ, ಯಾವ ಥರ ನೀರು ಹರಿದು ಬರ್ತಾ ಇದೆ ನೋಡಿ, ಯಾವ ಥರ ಮಳೆ ಆಗ್ತದೆ.
ಇದು ಗದ್ದೆ ಒಳಗಿನ ನೀರಿದು.
ನೀವೇ ಇದು ಗದ್ದೆ ಒಳಗೆ ನೀರು ನೋಡಿ ಯಾವ ಥರ ಬರ್ತಾ ಇದೆ.
ಇದು ಜೋಳ ಹಾಕಿದ್ದಾರೆ, ಜೋಳದ ಒಳಗಿನ ನೀರು.
ಜೋಳ, ಈ ಜೋಳದೊಳಗಿಂದ ಬರ್ತಾ ಇದೆ ನೋಡಿ ನೀರು.
ಮಳೆಗಾಲ ಒಂಥರ ಚಂದ, ಖುಷಿ ನೋಡ್ಲಿಕ್ಕೆ. ಆದ್ರೆ ಏನಪ್ಪಾ ಅಂದ್ರೆ ಹಾನಿ ಉಂಟಾಗ್ಬಾರ್ದು ಅಷ್ಟೇ ಜನರಿಗೆ ಅಲ್ಲ.
ಹಾ
ಯಾವುದೇ ತರದ ಹಾನಿ ಉಂಟಾಗದೆ ಮಳೆ ಬಂದ್ರೆ ತುಂಬಾ ಖುಷಿ ಆಗುತ್ತೆ ನೋಡಿ.
ನೋಡಿ
ನೋಡ್ಲಿಕ್ಕೆ ಎಷ್ಟು ಶಾಂತವಾದ ನೀರು, ಅದು ಎಷ್ಟು ಆಳ ಉಂಟು ಗೊತ್ತಾ ಇದು,
ನೀರು ತುಂಬಾ ಡೇಂಜರಸ್ ಇದೆ ಕೆರೆ, ಅದು ತುಂಬಾ ಆಳ ಇದೆ, ಅದು ತುಂಬಾ ಆಳ ಇದೆ
ಸಿಕ್ಕಾಪಟ್ಟೆ ಆಳ ಉಂಟು. ಹ್ಮ್
ನೋಡಿ. ಇಷ್ಟು ಸಣ್ಣ ಕೆರೆ ಇದ್ರು ತುಂಬಾ ಆಳ ಇದೆ ಅದು.
ಅಲ್ಲಿ ಅಲ್ಲೊಂದು ಫಾಕ್ತ ಕೂತಿದೆ ನೋಡಿ, ಫಾಕ್ತ ಮುತ್ತು ಬಳವ ಅಂತ, ಮುತ್ತು ಬಳವ ಅಂತ ಹೇಳ್ತಾರೆ.
ಮುತ್ತು ಬಳವ, ಹಾ ಮುತ್ತು ಬಳವ.
ಹ್ಮ್ ನಂಗೆ ಇಷ್ಟ ಅದು, ಆ ಪಕ್ಷಿ ನೋಡ್ಲಿಕ್ಕೆ ಇಷ್ಟ, ಚಂದ ಕಾಣ್ತದೆ.
ನೋಡಿ ವೀಕ್ಷಕರು, ನಿಮ್ಗೆ ಎದುರುಗಡೆ ಕಾಣ್ತಾ ಇರ್ಬೋದು ಟರ್ನಿಂಗ್ ಅಲ್ಲಿ ಸ್ವಲ್ಪ ಸ್ವಲ್ಪ ನೀರು ಕಾಣ್ತಾ ಅದೇ ನೋಡಿ ನಮ್ದು ವರದಾ ನದಿ ನೀರು. ಎಲ್ಲಿ ಮಠ ಬಂದಿದೆ ವರದಾ ನದಿ.
ನನ್ನ ಫೇವ್ರೆಟ್ ಪಕ್ಷಿ ಅದು, ತುಂಬಾ ಚಂದ ಅನ್ಸ್ತದೆ ನಂಗೆ ಅದು ನೋಡ್ಲಿಕ್ಕೆ.
ನಿನ್ನೆಕ್ಕಿಂತ ಇವತ್ತು ಒಂದಿನ ಸ್ವಲ್ಪ ಮಳೆ ಕಡಿಮೆ ಇದ್ದಿದ್ದಕ್ಕೆ ನೀರಿನ ಮಟ್ಟ ಸ್ವಲ್ಪ ಕೆಳಗೆ ಆಗಿತ್ತಂತೆ. ಈಗ ಮತ್ತೆ ಮಳೆ ಶುರುವಾಗಿದೆ ನಮ್ಮೂರಲ್ಲಿ.
ಇನ್ನೊಂದ್ ಎರಡು ದಿನ ಇದೇ ತರ ಮಳೆ ಬಂದ್ರೆ ಈ ರೋಡ್ ಬ್ಲಾಕ್ ಆಗುತ್ತಂತೆ.
ಹಾ, ಅವ್ರು ಹೇಳಿದ ಪ್ರಕಾರ ಈಗ ಹೇಳಿದ್ರಲ್ಲ ಅವರು.
ಆ ಆ ಊರಿನ ಜನರಿಗೆ ಕಟ್ಟಿಟ್ಟಂಗ ಆಗ್ಬಿಡುತ್ತೆ, ಮತ್ತೆ ಎಲ್ಲೂ ಹೋಗ್ಲಿಕ್ಕೆ ಆಗೋದಿಲ್ಲ. ಇವತ್ತು ಒಂದೆರಡು ದಿನ ಮಳೆ, ಎರಡು ದಿನ ಮಳೆ ಇದೇ ರೀತಿ ಇದ್ರೆ.
ಆ ಮುಗಳಿಯವರು ಸು ಪೂರ್ತಿ ಮುಳುಗ್ ಹೋಗಿದೆ ಅಂತಲ್ಲ, ಮುಗಳಿಯವರು.
ಏನು ಮೊಗೊಳ್ಳಿ?
ಹಾ, ಮುಳುಗ್ ಹೋಗಿದೆ ಅಂತೆ
ಹಾ ಹೌದು. ಇಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡಿ, ಫುಲ್ ವರದಾ ನದಿ.
ನೋಡಿ. ಅದೇ ನೀರು ಇಲ್ಲಿಂದ ಬಂದು ಸೇರಿ ಇಲ್ಲಿ ನೋಡಿ ವರದಾ ನದಿಗೆ ಸೇರ್ತದೆ. ಇದು ವರದಾ ನದಿ ನೋಡಿ.
ಇಲ್ಲಿಂದ ಆಕ್ಚುಲಿ ವರದಾ ನದಿ ಒಂದೂವರೆ ಕಿಲೋಮೀಟರ್ಸ್ ದೂರ ಇದೆ.
ನೋಡಿ ಅಲ್ಲೇ ನಮ್ಗೆ ವಿಡಿಯೋ ಮಾಡಿ ತೋರಿಸಿದ್ರಲ್ಲ ಡ್ಯಾಮ್, ಅಲ್ಲಿ ದೂರ ಕಾಣ್ತದೆ ನೋಡಿ ಡ್ಯಾಮ್.
ಹ್ಮ್ ಆಕ್ಚುಲಿ ಇಲ್ಲಿಂದ ಒಂದೊಂದು ವರದಾ ನದಿ ಒಂದೂವರೆ ಕಿಲೋಮೀಟರ್ಸ್ ದೂರ ಇದೆ ಅಲ್ಲ.
ಹೌದು ಹೌದು.
ಅಲ್ಲಿದ್ ನೀರು ಇಷ್ಟು ದೂರ ತನಕ ಬಂದಿದೆ ನೋಡಿ, ಇದೆ ಇಲ್ಲಿ ತನಕ ಬಂದಿದೆ ಅಲ್ಲ.
ಹಾ ಹಾ, ಇಲ್ಲಿ ತನಕ ಈ ವರದಾ ನದಿ ನೀರು ಕೂಡಿದೆ ನೋಡಿ.
ವರದಾ ನದಿ ನೀರು ಇಲ್ಲಿ ತನಕ ಬಂದಿದೆ ನೋಡಿ. ಹ್ಮ್ ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ಅಷ್ಟು ದೂರ ಇದೆ.
ಈ ಊರಿನವರಿಗೆ ಈಗ ಹೊಸದಾಗಿ ಮಾಡಿಟ್ಟಿದ್ದು ರೋಡ್ ಇದು ಎಲ್ಲ ತುಂಬಾ ಮುಂಚಿಂದ ಸಂಬಂಧ ಎಂಟತ್ತು ವರ್ಷ ಹಿಂದೆ ತುಂಬಾ ಕಷ್ಟ ಇತ್ತು ಇವರಿಗೆ. ಇಲ್ಲಿ ಒಂದು ಸಣ್ಣ ಕಾಲ್ ಹಾದಿ ಇತ್ತು. ಈ ಇದು ಈ ರೋಡ್ ಕೂಡ ಮುಳುಗ್ ಹೋಗ್ತಿತ್ತು. ಸ್ವಲ್ಪ ಎತ್ತರ ಮಾಡಿ ಈ ಕಾಂಕ್ರೀಟ್ ರೋಡನ್ನು ಹಾಕಿದ್ದಾರೆ ಗೌರ್ಮೆಂಟಿಂದ. ಆ ಮೇನ್ ರೋಡಿಗೆ ಅವ್ರಿಗೆ ಬ್ರಿಡ್ಜ್ ಆಗೋದುಂಟು. ಆ ಬ್ರಿಡ್ಜ್ ಆದರೆ ಸ್ವಲ್ಪ ಕಷ್ಟ ದೂರ ಆಗ್ಬೋದು ಅವ್ರದ್ದು. ನೋಡಿ ಇದು ವರದಾ ನದಿ ನೋಡಿ ಹೇಗೆ ಕಾಣಿಸ್ತದೆ.
ಆಕ್ಚುಲಿ ಗದ್ದೆ ಇದು, ವರದಾ ನದಿ ಅಲ್ಲ ಗದ್ದೆ.
ಆ್ಯಕ್ಚುಲಿ ಇದು ಎಲ್ಲ ಗದ್ದೆ, ಇದು ಪೂರ್ತಿ ಗದ್ದೆ ನೋಡಿ,
ಎರಡು ದಿನ ಮಳೆ ಆದ್ರೆ ಮತ್ ಮುಗೀತು ಪಾಪ, ಈ ಊರಿನ ಜನರಿಗೆ ಕಟ್ ಹಾಕ್ದಂಗ ಆಗ್ಬಿಡುತ್ತೆ ಅಲ್ಲ.
ಇದೆಲ್ಲ ಗದ್ದೆ. ಹೌದು, ಇದೆಲ್ಲ ಗದ್ದೆ. ರೋಡ್ ನೋಡಿ ಎಷ್ಟು ಡೇಂಜರಸ್ ಇದೆ ನೋಡಿ. ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಟರ್ನಿಂಗಲ್ಲಿ ಹೋಗಿ ಸಿಂಗಲ್ ರೋಡು, ಒಂದು ಗಾಡಿ ಅಪ್ ಎದುರುಗಡೆ ಬಂದರೆ ಮತ್ತೆ ಜಾಗ ಇಲ್ಲ. ಒಂದು ಗಾಡಿ ಆ ಕಡೆನೇ ನಿಲ್ಸಿಡ್ಬೇಕು, ಈ ಕಡೆ ಗರ್ ಬರ್ತಾರದು ನೋಡಿ. ನೋಡಿ
ನೋಡಿ ಅಲ್ಲಿಂದ ವರದಾ ನದಿ ತುಂಬಿ ಇಲ್ಲಿವರೆಗೆ ಬಂದಿದ್ದಾಳೆ. ವರದೆ, ನಮ್ಮ ವರದೆ.
ಇದು ನೋಡಿದ್ರೆ ಮೂಡಲ್ ಕುಣಗಲ್ ಕೆರೆ ನೋಡಂಗ ನೆನಪಾಗ್ತಿಲ್ಲ ನಿಮಗೆ?
ಹೌದು.
ನಮ್ಮ ಒಂದು ಪದ್ಯ ಇತ್ತಲ್ಲ, ಮೂಡಲ್ ಕುಣಗಲ್ ಕೆರೆ, ಆ ಥರ ಇದೆ ನೋಡಿ ಇದು.
ಹಾ ನೋಡಿ ಅತ್ತ ಇತ್ತ ರಸ್ತೆ, ಈ ಕಡೆ ಮಾತ್ರ ಇದು ನೋಡಿ, ಅತ್ತ ಇತ್ತ ರಸ್ತೆ, ಈ ಕಡೆ ನೀರು, ಈ ಕಡೆ ನೀರು, ಮಧ್ಯದಲ್ಲಿ ಮಾತ್ರ ರಸ್ತೆ. ನೋಡಿ ತುಂಬಾ ಚೆನ್ನಾಗಿದೆ ಅಲ್ಲ ಈ ರೋಡು, ತುಂಬಾ ಗಿರಿದಿದೆ ನೋಡಿ.
ಇಲ್ಲಿ ನೋಡಿ ಒಂದೊಂದ್ ಕಡೆ ಎಷ್ಟು ಕಿರಿದಾಗಿದೆ ನೋಡಿ.
ಹತ್ತಡಿ ಹತ್ತಡಿ ಉಂಟಾ ಇದು? ಇಷ್ಟು ಅಗ್ಲ ಹತ್ತಡಿ ಎಷ್ಟು ಅಗ್ಲ ಉಂಟಾ?
ಹಾ ಉಂಟು.
ಹತ್ತಡಿ ಅಗ್ಲದ ರೋಡ್ ನೋಡಿ, ಆಚೆ ಗೀಚೆಗೆ ನೀರು ಮಾತ್ರ.
ಕೆಲವು ಕಡೆ ಟರ್ನಿಂಗ್ ಅಲ್ಲೂ ಕೂಡ ಸ್ವಲ್ಪ ಅಗಲ ಮಾಡ್ಲಿಲ್ಲ ಇದು.
ಹಾ ನೋಡಿ ಈ ರೋಡ್ ಸ್ಟ್ರೇಟ್ ಇಲ್ಲ ನೋಡಿ, ಇಲ್ಲಿ ಮತ್ತೆ ಟರ್ನಿಂಗ್ ಉಂಟು, ಸಿಕ್ಕಾಪಟ್ಟೆ ಡೇಂಜರಸ್ ಉಂಟು ರೋಡ್ ಅಲ್ಲ.
ಸ್ವಲ್ಪ ಕೆಲವು ಕಡೆ ಟರ್ನಿಂಗ್ ಅಲ್ಲಿ ಅಗಲ ಮಾಡ್ತಿದ್ರೆ ಡೇಂಜರ್ಸ್ ಅನ್ಸಲಾಗಿತ್ತು. ಹ್ಮ್
ಅಬ್ಬಾ ತುಂಬಾ ಕಿರಿ ಉಂಟು ರೋಡ್,
ಇಲ್ಲಿ ಕೇಳಿಸಲ್ಲ ನೀವು ಹೇಳಿದ್ದು.
ತುಂಬಾ ಕಿರಿ ಉಂಟು ರೋಡ್.
ಹಾ, ತುಂಬಾ ಕಿರಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ರೋಡ್ ನೋಡಿ ಎಷ್ಟು ಕಿರಿದೆ ನೋಡಿ.
ಗಾಳಿನೂ ಸಿಕ್ಕಾಪಟ್ಟೆ ಉಂಟು.
ಇಲ್ಲಿ ನೋಡಿ, ಒಂದೇ ಒಂದು ಕಾರ್ ಪಾಸ್ ಆಗುತ್ತೆ ನೋಡಿ.
ಇಷ್ಟೇ ಆಗ್ಲ ನೋಡಿ
ಮತ್ತೆ ನೀರ್ ಬಂದು ಅದು ಮಣ್ಣಿಗೆ ಬರುತ್ತೆ ನೋಡಿ. ಇಲ್ಲೆಲ್ಲಾದ್ರೂ ಕೊಳ್ಳಾತು ಅಂತ ಹೇಳಿದ್ರೆ ರೋಡ್ ಕೂಡ ಹೋಗುತ್ತೆ.
ಇಲ್ಲಿ ನೋಡಿ, ನಾನು ಕಾಲಲ್ಲಿ ಎಷ್ಟು ಅಗಲ ಉಂಟಂತ ಇದು.
ಇನ್ನು ಮುಂದೆ ಹೋಗು, ಮುಂದೆ ಅಲ್ಲಿ ಕಿರಿದೆ ನೋಡಿ. ಹಾ, ಅಲ್ಲಿ ತೋರಿಸಿ,
ಒಂದು ಎರಡು ಎರಡೂವರೆ ಕಾಲಷ್ಟು ಅಗಲ ಇದೆ. ಜಸ್ಟ್ ಇಷ್ಟೇ ಅಗಲ ರೋಡು. ನೀರಿದ್ರೆ ನೀರು ಆ ಕಡೆ ಈ ಕಡೆ,
ಕಾಣ್ತದೆ.
ಆ ಕಡೆ ಈ ಕಡೆ ನೀರು. ನೋಡಿ ನಮ್ಮ ಊರಿನ ಕೆರೆ ಹೇಗಿದೆ ನೋಡಿ ನೋಡಿ. ನಮ್ಮೂರಿನ ಒಂದು ವಾತಾವರಣ ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಗ್ತಾ ಉಂಟು ನಮಗೆ. ತುಂಬಾ ಗಾಳಿ ಉಂಟು, ಆಹಾ ಎಷ್ಟು ಒಳ್ಳೆ ಚೆನ್ನಾಗುಂಟು. ಇನ್ನೊಂದ್ ಎರಡು ದಿನ ಮಳೆ ಬಂದ್ರೆ ಮುಳುಗೋಗ್ಬಿಡುತ್ತೆ ನೋಡಿ. ಆಕ್ಚುಲಿ ಇಲ್ಲಿ ತನಕ ಇತ್ತು ನೀರು, ಎಲ್ಲ ಮಣ್ಣು ಕೊಚ್ಕೊಂಡಿದೆ ನೋಡಿ, ಸ್ವಲ್ಪ ಕಡಿಮೆ ಆಗ್ಬಿಟ್ಟಿದಲ್ಲ ಈಗ.
ಕಡಿಮೆ ಆಗಿದೆ ಈಗ, ಮಟ್ಟ ಕಡಿಮೆ ಆಗಿದೆ. ಇಲ್ಲಿ ಮಟ್ಟ ಇಲ್ಲಿ ತನಕ ಇತ್ತು.
ಮೇಲ್ಗಡೆ ತನಕ ಇತ್ತು ನೀರು.
ರೋಡಿಗೆ ರೋಡಿಗೆ ಮೇಲ್ಗಡೆ ಟಚ್ ಆಗ್ತಾ ಇತ್ತಂತೆ ನೀರು.
ಹಾ,
ನಾವು ನಿನ್ನೆ ನಾವು ಹುಬ್ಬಳ್ಳಿಗೆ ಹೋಗಿದ್ವಿ, ಆದ ಕಾರಣ ಇಲ್ಲಿ ನಿನ್ನೆ ಬರ್ಲಿಕ್ಕೆ ಆಗ್ಲಿಲ್ಲ ನಮ್ಗೆ.
ನಿನ್ನೆನೂ ನಿನ್ನೆನೆ ಬಂದಿದ್ದು ವಿಡಿಯೋ ಮಾಡ್ಬಿಟ್ವಿ ನೀವು.
ಹಾ, ವಿಡಿಯೋ ಮಾಡ್ತಿದ್ವಿ ನಾವು ನಿನ್ನೆ. ಇಲ್ಲಿ ಜನರು ಓಡಾಡ್ಲಿಕ್ಕೆ ಹೆದರ್ತಾ ಇದ್ರು. ಇಲ್ಲಿ ನೋಡಿ, ಇಲ್ಲಿ ಒಂದು ಡ್ಯಾಮ್ ಕಾಣ್ತಾ ಇದೆಯಲ್ಲ, ಇದು ಇದು ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ, ಆ ಬಿಲ್ಡಿಂಗು ಅದೇ ನಮ್ಮ ಬನವಾಸಿದ ಡ್ಯಾಮ್ ಕಟ್ಟಿದ್ರು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಊರಿನಲ್ಲಿ ಯಾವ ರೀತಿ ಮಳೆ ಬಂದಿದೆ, ಹಾಗೆ ಕೂಡ ನಮ್ಮ ಊರಿನ ನದಿಯ ಒಂದು ರೌದ್ರಾವತಾರವನ್ನು ನೀವು ನೋಡಿದ್ರಿ. ಎಲ್ಲ ಊರುಗಳಿಗೆ ತುಂಬ ಮುಳುಗ್ಸಾಗ್ಬಿಟ್ಟಿದೆ.
ನಿನ್ನೆ ವಿಡಿಯೋ ಮಾಡಿದ್ ಹಾಕಿದ್ವಲ್ಲ ಲೈವ್ ವಿಡಿಯೋ, ಅದೇ ಡ್ಯಾಮ್ ನೋಡಿ ಇಲ್ಲಿಂದ ಕಾಣ್ತದೆ.
ಇನ್ನು ಇದೇ ಥರ ಇದ್ದರೆ ಈ ರೋಡು ಫುಲ್ ಮುಳುಗೋಗ್ಬಿಡುತ್ತೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಸ್ಟಾಪ್ ಮಾಡ್ತೇವೆ ನಾವು. ಯಾಕಂತ ಹೇಳಿದ್ರೆ ತುಂಬ ಮಳೆ ಬರೀ ಸ್ಟಾರ್ಟ್ ಆಗಿಬಿಟ್ಟಿತ್ತು, ತುಂಬ ಗಾಳಿ ಕೂಡ ಇತ್ತು. ಸೊ ಹಾಗಾಗಿ ನಾವು ಇದಕ್ಕೆ ಅದರ ಒರಿಜಿನಲ್ ವಾಯ್ಸ್ ತೆಗೆದು ವಾಯ್ಸ್ ಓವರ್ ಕೊಟ್ಟಿದ್ದೇವೆ. ಸೊ ತುಂಬ ಗಾಳಿ ಇರೋದ್ರಿಂದ ನಮಗೆ ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಮಳೆ ಮಳೆನೂ ಕೂಡ ಬರೋದಿತ್ತು. ಹಾಗಾಗಿ ನಾವು ಅಲ್ಲಿಂದ ಬಂದುಬಿಟ್ವಿ ವೀಕ್ಷಕರೇ. ಹಾಗಾದರೆ ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಕೃಷಿ ಪದ್ಧತಿಯ ಬಗ್ಗೆ, ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಕಂಟಿನ್ಯೂ ಮಾಡ್ತೇವೆ. ನಮ್ಮ ಚಾನಲ್ನ ವೀಕ್ಷಿಸ್ತಾ ಇರಿ.